ಸೊ ಹೆಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ವೋಲ್ಟರ್ ಬ್ರೋ ಅವ್ರಿಗೆ ಒಂದು ಚಾಲೆಂಜ್ನ ಕೇಳ್ತಿದ್ದೀವಿ ಸೂಪರ್ ಚಾಟ್ ಮುಖಾಂತರ. ಇವತ್ತು ವೋಲ್ಟರ್ ಬ್ರೋ ಅವರು ಲೈವ್ ಮಾಡಕ್ಕಂತಾರೆ, ಅವ್ರಿಗೆ ನಾವು ಒಂದು ಚಾಟ್ನ ಹಾಕ್ತೀವಿ. ಬ್ರೋ ನಮಗೊಂದು ಚಾಲೆಂಜ್ ಕೊಡಿ ಬ್ರೋ ಅಂತ ಅಂತ ಫ್ರೀ ಫೈರ್ನಲ್ಲಿ. ಸೊ ಈಗ ಸೂಪರ್ ಚಾಟ್ನ ಮಾಡಿದ್ದೀವಿ, ಅವ್ರು ಯಾವಾಗ ನೋಡ್ತಾರಂತ ಗೊತ್ತಿಲ್ಲ. ಸೊ ಅವ್ರ ಗೇಮ್ ಸ್ಟಾರ್ಟ್ ಆಯಿತು, ಮೋಸ್ಟ್ಲಿ ನೋಡಲ್ಲ. ಹಾಂ, ನೋಡಿದರು. ಅವ್ರ ಚಾಲೆಂಜ್ ಹೇಳಕ್ಕಂತಾರೆ.
Don't worry if you're eliminated. Respawn awaits.
Bro ಯಾವುದಾದ್ರೂ ಚಾಲೆಂಜ್ ಕೊಡಿ ಫ್ರೀ ಫೈರ್ನಲ್ಲಿ, ಬಿಗ್ ಫ್ಯಾನ್ ಬ್ರೋ ಅಂತೆ. ಚಾಲೆಂಜಾ
ಹಾ ಹಾ.
ಬ್ರೋ? ಭೀಮ್ ಶಕ್ತಿ, ಭೀಮ್ ಶಕ್ತಿ ಕೆಳಗಡೆ ಇರುತ್ತಲ್ವಾ ಜಾಗ, ಭೀಮ್ ಶಕ್ತಿನೇ ಓಕೆ.
ಯಾವ್ದೋ ಹುಡುಗಿ ರಿಪ್ಲೈ ಹಾಕೊಂಡ್ಲು.
ಸ್ಟ್ರಿಪ್ಗಿಂತ ಕೆಳಗಡೆ ಜಾಗ ಇರುತ್ತಲ್ವಾ, ಆ ಜಾಗದಲ್ಲಿ ಇರೋ ಎಲ್ಲ ಲೂಟು ಎತ್ಕೊಂಡ್ಬಂದು
Battle Royale. Battle in style.
ಅಯ್ ಗ್ರೂಪ್ ಕೊಡು ಪಟ್ ಅಂತ ಇಳ್ಸು.
ಓಕೆನಾ,
ಇಳ್ಸು ಇಳ್ಸು ಇಳ್ಸು.
ಏನು ಬಿಡಬಾರ್ದು ಬ್ರೋ.
ವಾಟರ್.
ಒಂದು ಮೆಡಿಕಿಟ್ಟು, ಒಂದು ಚಿಪ್ಪು ಏನು ಬಿಡಬಾರ್ದು. ಕಂಪ್ಲೀಟಾಗಿ ಲೂಟ್ ಮಾಡಿಕೊಂಡು,
ನಾನ್ ಮತ್ತೆ ರಿಜ್ ಮೇಲೆ ಹೋಯ್ತೀನಿ.
ಎಲ್ ಶೇಪ್ ಇದೆ ಅಲ್ವಾ, ಈ ಸೆಂಟ್ರ್ ಎಲ್ ಶೇಪು, ಆ ಕಡೆ ಲಾಸ್ಟಿಗಿರೋ ಎಲ್ ಶೇಪ್ ಅಲ್ಲ, ಭೀಮಶಕ್ತಿಯಲ್ಲಿ ಇರೋ ಸೆಂಟ್ರ್ ಎಲ್ ಶೇಪಲ್ಲಿ ಎಲ್ಲ ಲೂಟು ಮೇಲೆ ಟಾಪಲ್ಲಿ ಎಲ್ ಶೇಪ್ ಮೇಲೆ ಹಾಕ್ಬೇಕು ಬ್ರೋ.
ನಾನ್ ಮೇಲೆ ಮೇಲೆ ಸೈಡ್ ಹೋಯ್ತೀನಿ ರಿಜ್ಗೆ.
ಎಲ್ಲ ಲೂಟು, ಒಂದು ಚೂರು, ಒಂದು ಒಂದು ಬಿಸ್ಕೆಟ್ಟು, ಒಂದು ಮಣ್ಣು, ಒಂದು ಕಲ್ಲು ಏನು ಇರಬಾರ್ದು, ಎಲ್ಲ ಎತ್ಕೊಂಬಂದು ಹಾಕ್ಬೇಕಲ್ಲಿ.
ಸುಮಾರು. ಬೈ, ನಾನು ಹೊಗೆ ಹಚ್ಕೊಂಡು ಹೋಗ್ತೀನಿ,
ಸೊ ಗೈಸ್, ಫೈನಲಿ ನಮಗೆ ಒಂದು ವೋಟರ್ ಬ್ರೋ ಅವರು ಒಂದು ಚಾಲೆಂಜ್ನ ಕೊಟ್ಟೇ ಬಿಟ್ರು. ಈ ಚಾಲೆಂಜ್ನ ಸ್ಟಾರ್ಟ್ ಮಾಡೋಕ್ಕೋಸ್ಕರ ನಾವು ಬೆಟಲ್ ರಾಯಲ್ನಲ್ಲಿ ಬರ್ಮೋಡಾದಲ್ಲಿ ಸ್ಟಾರ್ಟ್ ಮಾಡೋಣ.
ಬರ್ಲಿ ಸಿಕ್ಕಿ.
ಅವ್ರು ಕೊಟ್ಟಿದ್ದ ಚಾಲೆಂಜ್ ಏನಪ್ಪ ಅಂತಂದರೆ, ಸಿಂಪಲ್ ಆಗಿ ಭೀಮಾಶಕ್ತಿ ಏನು ಕೆಳಗೆ ಏನು ಪ್ಲೇಸ್ ಇದೆಯಲ್ಲ, ಆ ಪ್ಲೇಸ್ ಕೆಳಗಿರೋ ಅಷ್ಟು ಮನೆಯಲ್ಲಿರೋ ಅಷ್ಟು ಲೂಟ್ಗಳನ್ನು ಕೂಡ ನಡುವೇನು ಎಲ್ ಶೇಪ್ ಮನೆ ಇತ್ತಲ್ಲ ಅದನ್ನ ನಡುವು ತಂದು ಹಾಕಬೇಕು. ಅಂದ್ರೆ ಮೇಲೆ ಸ್ಲ್ಯಾಬ್ ಮೇಲೆ ತಂದು ಹಾಕಬೇಕು. ಅಷ್ಟು ಲೂಟ್ನು ಏನು ಬಿಡಬಾರ್ದು. ಅದಕ್ಕೆ ನಾನು ನಮ್ಮ ಫ್ರೆಂಡ್ನ ಕರ್ಕೊಂಡು ಭೀಮಾಶಕ್ತಿಗೆ ಇಳಿತಿದ್ದೀವಿ.
ಸೊ ಗೈಸ್, ಈಗ ನಾವು ಭೀಮಾಶಕ್ತಿಯಲ್ಲಿ
ಇಲ್ಲಿ ಲ್ಯಾಂಡಿಂಗ್ ಆಗ್ತಾ ಇದ್ದೀವಿ. ನಮ್ಮ ಫ್ರೆಂಡ್ ಕೂಡ ನನ್ನ ಜೊತೆ ಬಂದಿದ್ದಾನೆ, ಅವನು ಕೂಡ ಇಲ್ಲಿ ಲ್ಯಾಂಡ್ ಆಗ್ತಾ ಇದ್ದಾನೆ. ನಾವು ಈ ಸೈಡಿಂತ್ರ ಅಂದರೆ ಈಗ ಏನು ಇಳಿದ್ವಲ್ಲ ಅಲ್ಲಿಂತ್ರ ಎಲ್ಲ ಲೂಟ್ನು ಮಿಡಲ್ ಇರೋ ಎಲ್ ಶೇಪ್ ಮನೆಯಲ್ಲಿ ಇಡ್ತಾ ಹೋಗ್ತೇವೆ ಲೈನಾಗಿ. ಸೊ ಇದು ಇದರಲ್ಲಿ ಎನಿಮಿಗಳ ಟೆನ್ಷನ್ ಇರಲ್ಲ, ಯಾಕಂದರೆ ಈ ಮ್ಯಾಪ್ನಲ್ಲಿ ಎಷ್ಟು ಎನಿಮಿಗಳು ಬರ್ತಾರೆ ಅಷ್ಟು ಅಂದರೆ ಹೆಚ್ಚಿಗೆ ಹೆಚ್ಚಾನು ಹೆಚ್ಚಿ ಬೋಟ್ ಎನಿಮಿಗಳು ಇರ್ತಾರೆ. ಒಂದೆರಡು ಗೋಲಿ ಅವ್ರಿಗೆ ಹೊಡೆದ್ವಿ ಅಂದ್ರೆ ಅವ್ರು ಸುಮ್ಮನೆ ತನ್ನಿಂತಾವ ಓಡೋಕಾರ. ಆದ್ರೆ ನಾವು ಹೆಚ್ಚಿಗೆ ಅವ್ರನ್ನ ಕಿಲ್ ಮಾಡೋಕೆ ಹೋಗಲ್ಲ. ಯಾಕಪ್ಪ ಅಂತಂದ್ರೆ ಅವ್ರನ್ನ ನಾವು ಕಿಲ್ ಮಾಡಿದ್ವಿ ಅಂತಂದ್ರೆ ಅವ್ರದ್ದು ಅಷ್ಟು ಲೂಟ್ ಬಾಕ್ಸ್ ಅಲ್ಲೇ ಕುಂತ್ಬಿಡುತ್ತೆ, ನಾವು ಚಾಲೆಂಜನ್ನ ಸೋತು ಬಿಡ್ತೀವಿ. ಸೊ ಇಲ್ಲಿ ಒಂದೇ ಬ್ಯಾಗ್ ಉಳ್ದೈತಿ, ಅದನ್ನು ನೆಕ್ಸ್ಟ್ ಬಂದು ತೊಗೊಂಡು ಹೋಗೋಣ. ಅಲ್ಲಿ ಒಂದು ಡಬ್ಬದಾಗ ಲೂಟ್ ಬಾಕ್ಸ್ನಲ್ಲಿ ಒಂದು ಉಳ್ದೈತಿ, ಇಲ್ಲಿ ಒಂದು ಗನ್ ಉಳ್ದೈತಿ. ಅದನ್ನು ಇದು ಮೊದಲು ಈ ಗನ್ನೆಲ್ಲ ಇಟ್ಟು ಬರೋಣ ಅಂದ್ರೆ ಅಷ್ಟೇ ಚಲೋ. ಯಾಕಂದರೆ ನಾವು ಅಯ್ಯಪ್ಪ ನಂಗೆ ಸ್ವಲ್ಪ ಆರಾಮಿಲ್ಲ. ಸೊ ಎನಿಮಿಗಳು ಯಾರು ಹೊಡ್ಯಾಕಂತಾರ, ಹ್ಞೂ ಸೊ ಓ ಓಡ್ ಹೊಂಟಿದ್ದ ನಮ್ಮ ಫ್ರೆಂಡ್ ಹೊಡೆದ ಅವನು. ಒಂದೆರಡು ಗುಡ್ಲಿ ಹೊಡೆದ್ರೆ ಎನಿಮಿಗಳು ತನಿಗೆ ತಾನ ಓಡೋಗಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಬೆಟಲ್ ರಾಯಲ್ನಲ್ಲಿ. ನಾವು ನೈಟ್ ಆಟ ಆಡಕಂತೀವಿ, ಅದ್ರ ಸಂಬಂಧ ನಮಗೆ ಭಾಳ ಚಲೋ ಐತಿ. ಇಲ್ಲ ಡೇನಲ್ಲಿ ಹೆಚ್ಚಾನ್ ಹೆಚ್ಚಿ ಒರಿಜಿನಲ್ ಪ್ಲೇಯರ್ ಪ್ಲೇಯರ್ ಇದ್ರೊಳಗೆ ಬರ್ತಾರೆ. ಆದ್ರೆ ಈಗ ನೈಟ್ ಟೈಮ್ನಲ್ಲಿ ಏನೈತಲ್ಲ, ರೋಬೋಟ್ ಪ್ಲೇಯರ್ ಹೆಚ್ಚಿಗೆ ಬರ್ತಾರೆ, ಅಂದ್ರೆ ಬೋಟ್ ಪ್ಲೇಯರ್ಸ್ ಹೆಚ್ಚಿಗೆ ಬರ್ತಾರೆ. ಈಗ ನೋಡ್ರಿ, ಒಂದೆರಡು ಹೊಡೆದ್ವಿ ಅಂದ್ರೆ ಓಡಕ್ಕೆ ಸ್ಟಾರ್ಟ್ ಮಾಡಕಂತಾರೆ. ಈಗ ನೋಡ್ರಿ, ನನ್ನ ಫ್ರೆಂಡ್ ಹೊಡಿತಾನ, ಇದು ಓಡೋಗಕ್ಕೆ ಸ್ಟಾರ್ಟ್ ಮಾಡಿದ, ಮುಗೀತು. ನಾವು ಅವನ್ನ ಹೊಡೆಯಲ್ಲ. ಈಗ ಅವ್ನು ಬೇರೆ ಜಾಗಕ್ಕೆ ಓಡೋಗ. ಇಲ್ಲಿ ಯಾರ ಬಂದ್ರೆ ಇವ್ರನ್ನ ಹೊಡೆದೇ ಏನು ಬೇಡ, ಯಾಕಂದ್ರೆ ಹೊಡೆದ್ವಿ ಅಂದ್ರೆ ಲೂಟ್ ಬಾಕ್ಸ್ ಕೆಳಗಾಗತ್ತೆ. ಈಗ ನೋಡ್ರಿ, ಇಲ್ಲಿ ಆಗಲಕ್ಕೆ ನನ್ನ ಫ್ರೆಂಡ್ ಹೊಡೆದ, ಎಷ್ಟು ಲೂಟ್ ಐತಿ ಒಂದ್ರದಾಗ. ಸೊ ಈ ಲೂಟ್ ಬಾಕ್ಸ್ನ ಖತಮ್ ಮಾಡಿದ್ವಿ ನಾವು. ಈಗ ಇದನ್ನ ಹೋಗಿ ಮೇಲೆ ಇಟ್ಟು ಬರೋಣ. ನನ್ನ ಫ್ರೆಂಡ್ ಕೂಡ ಮೇಲೆ ಇದ್ದ, ಅವನು ಹೋಗ್ಯಾನ ತರಾಕ. ಇಲ್ಲಿ ಆಗಲಕ್ಕೆ ಏನು ಕೇಳಿ ಅಂದ್ರೆ ಎನಿಮಿ ಹೋದ್ರಲ್ಲ, ಇವ್ರು ಮ್ಯಾಲ ಬಂದ್ ನಿಂತಾರ. ಮ್ಯಾಲ ಬಂದ್ರೆ ಆರಾಮ್ಸೆ ಹೊಡಿಬೋದು, ಯಾಕಂದ್ರೆ ಎಲ್ಲ ಲೂಟು ಮೇಲೆ ಎದ್ದು ಬಿಡ್ತಾವ. ಸೊ ನಾವೆಲ್ಲ ಗನ್ ಗಿನ್ನ ಎಲ್ಲ ಕಲೆಕ್ಟ್ ಸೈಡಿಂಗ್ ಮಾಡಿ ಇಟ್ಟು ಬಿಡೋಣ. ಬೇರೆ ಬೇರೆ ಕಡೆ ಜಾಗ ಕಡೆ ಇಡೋಣ. ಒಂದೇ ಜಾಗ ಕಡೆ ಇಟ್ಟರೆ ಏನು ಕಾಣಂಗೇ ಇಲ್ಲ ವಸ್ತು. ಅದ್ರ ಸಂಬಂಧ ಬೇರೆ ಬೇರೆ ಜಾಗ ಕಡೆ ಇಡೋಣ. ನಾವು ಒಂದು ವಸ್ತುನು ಇಟ್ಕೊಂಡು ಬರೋದು ಇಟ್ಕೊಳೋದು ಬೇಡ. ಸೊ ನನಗೆ ಯಾರ ಎನಿಮಿ ಎನಿಮಿ ಡ್ಯಾಮೇಜ್ ಕೊಡ್ತಾರೆ, ಎನಿಮಿ ತಗಡ ಡ್ಯಾಮೇಜ್ ಕೊಡಂತಾರೆ ಇವರು. ಸೊ ಇವ್ರಿಗೆ ಒಂದು ಎರಡು ಗೋಲಿ ಹೊಡೆದ್ವಿ ಅಂತಂದ್ರೆ ಓಡೋಗಕ್ಕೆ ಕುಂತ್ಬಿಡ್ತಾರೆ ಇವ್ರು. ನೋಡ್ರಿ, ಓಡೋಗಂತಾರೆ. ಈ ಈ ಗನ್ ಗನ್ ಇರ್ಲಿ ಬಿಡಿ. ನಾವು ಮೊದಲು ಈ ಮನೆಗೆ ಹೋಗಿ ಎಲ್ಲ ಲೂಟ್ನ ಕಲೆಕ್ಟ್ ಮಾಡ್ಕೊಂಡು ಕ್ಲಿಯರ್ ಮಾಡ್ಕೊಂಡು ಬರೋಣ. ಅಲ್ಲಿ ಆ ಮನ್ಯಾಗ ನನ್ನ ನನ್ನ ಫ್ರೆಂಡ್ ಅದಾನ. ಈ ಮನ್ಯಾಗ ನಾವು ಇಲ್ಲಿ ಓಕೆ, ಈ ಮನೇಲಿ ಒಂದು ಜಾಕೆಟ್ ಉಳಿತು, ಪಿ ನೈಂಟಿ ಎಮೋ ಗಿಮೋ. ಓಕೆ, ಈ ಮನ್ಯಾಗ ಒಂದು ಜಾಕೆಟ್ ಉಳಿದೈತಿ. ಕರೆಕ್ಟ್ ನೆನಪಿಟ್ಕರಿ, ಯಾಕಂದ್ರೆ ಆಮೇಲೆ ಕಲೆಕ್ಷನ್ ಹಾರಬಾರ್ದು, ಚಾಲೆಂಜ್ನ ಸೋಲ್ಬಾರ್ದು. ನೀವೇ ಎಲ್ಲ ನೆನಪಿಟ್ಕರಿ. ಸೊ ಓಕೆ, ನಾವೀಗ ಎಲ್ಲ ಲೂಟ್ನ ಕೆಳಗೆ ತಂದಿಡೋಣ. ಹ್ಞೂ ಇಟ್ ತಗೊಂಡು ಇಟ್ ತಗೊಂಡು ಇಟ್ ತಗೊಂಡು ಇದನ್ನ ಇಡೋಣ, ಇದನ್ನ ಇಡೋಣ, ಇದನ್ನ ಇಡೋಣ, ಇದನ್ನ ಇಡೋಣ. ಓಕೆ, ಎಲ್ಲ ಲೂಟ್ನು ಆಲ್ಮೋಸ್ಟ್ ನಾವು ಇಟ್ಟೇವಿ. ಸೊ ಈಗ ಆ ಆ ಮನೆಯಲ್ಲಿ ಒಂದು ಬ್ಯಾಗ್ ಐತಿ. ಓ, ಇದು ಎನಿಮಿಗಳು ಚಲೋ ಡ್ಯಾಮೇಜ್ ಕೊಡ್ತಾರೆ. ಒಂದೆರಡು ಸರಿ ಹೊಡೆದ್ರೆ ಓಡೋಕ, ಟೆನ್ಷನ್ ಇಲ್ಲ. ಸೊ ಈ ಮನೆಯಲ್ಲಿ ಒಂದು ಜಾಕೆಟ್ ಉಳ್ದೈತಿ, ಮೊದಲು ಇದನ್ನ ಹೋಗಿ ತಗೊಂಬರೋಣ. ಸೊ ಈ ಮನೆ ಖಾಲಿ ನೋಡ್ರಿ. ಸೊ ಒಂದ್ ಮನೆ ಖಾಲಿ ಆಯ್ತು ನಮ್ದು, ಈ ಮನೆ ಖಾಲಿ ಆಯ್ತು. ಸೊ ಸೆಕೆಂಡ್ ಈ ಮನೆ, ಸೊ ಈ ಮನಿನೂ ಖಾಲಿ ಆಯ್ತು. ಓಕೆನಾ? ಸೊ ಎರಡು ಮನೆ ಖಾಲಿ ಅದು, ಈ ಮನಿನೂ ಖಾಲಿ ಆಯ್ತು. ಸೊ ಇಲ್ಲಿ ಕೆಳಗೆ ಯಾವ ಲೂಟು ಇಲ್ಲ. ಓಕೆ, ಮೇಲೆ ಮೇಲ್ನೂ ಯಾವ ಲೂಟ್ ಇಲ್ಲ. ಓಕೆ, ಮೂರು ಮನೆ ಖಾಲಿ ಅದು. ಓಕೆ, ಇಲ್ಲೊಂದು ಬ್ಯಾಗ್ ಉಳಿದಿತ್ತು ಒಂದು ಲೆವೆಲ್ದು. ಸೊ ಓಕೆ, ಇಲ್ಲಿ ಖಾಲಿ ಆಯಿತು. ಇಲ್ಲಿ ಒಂದು ಲೆವೆಲ್ ವೆಸ್ಟ್, ಒಂದು ಒಂದು ವೆಸ್ಟ್ನ ಏನೋ ಉಳಿದಿತ್ತು. ಇಲ್ಲೂ ಖಾಲಿ ಐತಿ, ಇಲ್ಲೂ ಖಾಲಿ ಐತಿ, ಇಲ್ಲೂ ಏನೋ ಉಳಿದಿತ್ತು. ಓಕೆ, ಗನ್ ಉಳಿದೈತಿ. ಸೊ ಈ ಮನಿನೂ ಖಾಲಿ, ನಾಲ್ಕು ಮನೆ ಖಾಲಿ. ಸೊ ಈಗ ಇಷ್ಟು ಖಾಲಿ ಅದು. ಒಂದು ಎರಡು ಮೂರು ನಾಲ್ಕು, ಇನ್ನು ಒಂದು ಎರಡು ಮೂರು ನಾಲ್ಕು ಐದು ಆರು, ಇನ್ನು ಆರು ಮನೆ ಟೋಟಲ್ ಉಳ್ದಾವ. ಸೊ ಎನಿಮಿ ಓಡಂಟಣ, ಅವ್ನಿಗೇನು ಹೊಡೆಯೋದು ಬೇಡ, ಯಾಕಂದ್ರೆ ಲೂಟ್ ಬಾಕ್ಸ್ ಬಿತ್ತಂದ್ರೆ ಮತ್ತೆ ಆಮೇಲೆ ಇದಾಗತ್ತೆ. ಸೊ ನೋಡ್ರಿ, ನಾವೀಗ ಇವು ಇವು ಆಟೋಮೆಟಿಕ್ ಲೂಟು ಆಟೋ ಪಿಕ್ ಆಗ್ಬಿಡ್ತಾವೆ ಇವನ್ನ. ಆಟೋ ಪಿಕ್ ನಾವು ಆಫ್ ಮಾಡಿವಿ, ಆದರೂ ಆಟೋ ಪಿಕ್ ಹಾಕವು. ಎದ್ರ ಸಂಬಂಧ ಅಂತ ಗೊತ್ತಿಲ್ಲ. ಕಾಯಿನ್ ಅಷ್ಟೇ ಆಟೋ ಪಿಕ್ ಹಾಕವು. ಸೊ ಈ ಈ ಲೈನಿಂತ್ರ ಇವಷ್ಟು ಮನೆ ಖಾಲಿ ಅದು. ಸೊ ಈಗ ಇದನ್ನೆಲ್ಲ ಖಾಲಿ ಮಾಡೋಣ. ಸೊ ಅವ್ರು ಒಂದೆರಡು ಡೇಟ್ ಹೊಡೆದ್ರೆ ಸುಮ್ಮನೆ ಓಡೋಕರತಿ ಓಡೋಕರ. ಬೋಟ್ ಒಂದು ರೂಮ್ ಖಾಲಿ ಆಗೈತೆ ಆ ಸೈಡ್. ಈಗೇನು ನಾ ಹೊಡೆದಿನಲ್ಲ, ಓಡೋಕರ ನೋಡ್ರಿ, ಓಡೋಣ. ಸೊ ಇಲ್ಲೊಂದು ಇಲ್ಲಿ ಈ ರೂಮ್ನಲ್ಲಿ ಖಾಲಿ ಆಗಿದೆ, ಈ ರೂಮ್ನಲ್ಲಿ ಖಾಲಿ ಆಗಿದೆ. ಈ ಮನೆಯಲ್ಲಿ ಏನೈತಲ್ಲ, ಎ ಟಿ ಎಂ ಕಾರ್ಡ್ ಐತಿ ಆ ಮನ್ಯಾಗ. ಒಂದು ಈಗ ಡಬಲ್ ಅಕ್ಟರ್ ಉಳ್ದೈತಿ, ಎರಡು ಡಬಲ್ ಅಕ್ಟರ್ ಉಳ್ದಾವಲ್ಲಿ. ಲೂಟ್ ನೋಡ್ರಿ ಎಷ್ಟು ಮಾಡಿ ಲೂಟ್ನ ಎಷ್ಟು ತಂದಿಟ್ಟವಿ. ಎಲ್ಲ ಲೂಟ್ನು ಇಲ್ಲಿ ಇಡೋಣ. ಹೋಗಿ ಆ ಡಬಲ್ ಅಕ್ಟರ್ನ ತೊಗೊಂಬರೋಣ ಮೊದಲು ಹೋಗಿ. ಹ್ಮ್ ಆ ಮನೆಯಲ್ಲಿ ಒಂದು ಡಬಲ್ ಅಕ್ಟರ್ ಐತೆ, ಅದನ್ನು ತೊಗೊಂಬ. ಸೊ ಈ ಜೀಪ್ ಅಂದ್ರೆ ಜೀಪ್ ಮೇಲೆ ಇಡಕ್ಕಾಗಲ್ಲ ನಾವು, ಅದಕ್ಕೋಸ್ಕರ ಜೀಪ್ನ ಸ್ಟೆಪ್ ಮೇಲೆ ತಂದಿಡ್ತೇವೆ. ಜೀಪ್ ಅಂತೂ ಮೇಲೆ ಒಯ್ಯಕ್ಕಾಗಲ್ಲ. ಇನ್ನೂ ಸಣ್ಣದ ಬೈಕ್ ಗೀಕ್ ಏನಾದ್ರು ಇದ್ದಿತ್ತಂದ್ರೆ ಒಯ್ಬೋದು, ಜೀಪ್ ಮೇಲೆ ತರಕ್ಕಾಗಲ್ಲ. ಅದಕ್ಕೋಸ್ಕರ ಕಸ್ಟಮ್ ಆಗಿದ್ರೆ ಆರಾಮ್ ತರ್ಬೋದು ಜೀಪ್ನ ಹೆಂಗಾರ ಮಾಡಿ ಅದು. ಸೊ ಈ ಮನಿನೂ ಖಾಲಿ ಆಯ್ತು. ಈ ಮನ್ಯಾಗ ಏನು ಲೂಟ್ ಇಲ್ಲ. ಈಗ ಈ ಮನ್ಯಾಗ ನೋಡೋಣ. ಈ ಮನ್ಯಾಗ ಒಂದ್ ಲೆವೆಲ್ ಬ್ಯಾಗ್ ಸಿಕ್ತು, ಒಂದು ಒಂದು ಕೋಲ್ ಸಿಕ್ತು. ಸೊ ಈ ಮನಿನೂ ಖಾಲಿ. ಈಗ ಈ ಲೂಟ್ನ ಇಲ್ಲಿ ಬಿಡೋಣ. ಹಾ ಆ ಮನೆ ಖಾಲಿ ಆಗೈತಿ. ನನ್ನ ಫ್ರೆಂಡ್ ಹೋಗಿದ್ದ ಆ ಮನೆ ಖಾಲಿ ಆಗೈತಿ. ಈಗ ಈ ಮನೆ ಹೋಗೋಣ, ಒಂದ್ ಲೆವೆಲ್ ಬ್ಯಾಗ್ ಐತಿ. ಓಕೆ, ಈ ಮನಿನೂ ಖಾಲಿ. ಓಕೆ, ಈಗ ನೆಕ್ಸ್ಟ್ ಈ ಮನೆ ನೋಡೋಣ. ಈ ಮನಿನೂ ಖಾಲಿ. ನನ್ನ ಫ್ರೆಂಡ್ ಲೂಟಿ ಮಾಡ್ಯಾನ. ಮ್ಯಾಲೆ ಏನೈತಿ ನೋಡೋಣ. ಮ್ಯಾಲೆ ನಾನು ಹೋಗಿ ತೋರಿಸ್ತೇನೆ. ಓಕೆ, ಮ್ಯಾಲೇನೂ ಎಲ್ಲ ಖಾಲಿ. ಸೊ ಈಗ ಎರಡು ಮನೆ ಅಷ್ಟೇ ಉಳ್ದಾವು, ಎರಡು ಮನೆ. ಓಕೆ, ಇದನ್ನು ನನ್ನ ಫ್ರೆಂಡ್ ತಗೊಂಡ, ಇದು ಖಾಲಿ. ಸೊ ಇದು ಈ ಮನಿನೂ ಖಾಲಿ ಆಯ್ತು. ಈಗ ಇದೊಂದು ಮನೆ, ಇದು ಖಾಲಿ ಆಯ್ತು. ಇಲ್ಲಿ ಏನಾರು ಉಳ್ದೈತ? ಇಲ್ಲಿಲ್ಲ, ಖಾಲಿ. ಎಲ್ಲ ಮನೆ ಖಾಲಿ. ಜೀಪ್ ಒಂದು ಉಳ್ದೈತಿ. ಆ ಜೀಪಿಗೆ ಏನಾರು ವ್ಯವಸ್ಥೆ ಮಾಡಣ್ರಿ. ಹ್ಮ್ ಜೂನ್ ಕೂಡ ಬಂತ. ಹ್ಮ್ ಓಕೆ, ಈಗೆಲ್ಲ ತೋರ್ಸೋಣ. ಸೊ ಅಲ್ಲಿ ಎರಡು ಲೂಟ್ ಬಾಕ್ಸ್ ಕಾಣಕುಂತಾವ. Oh, coin coin coin. So ಜೀಪ್ನ ನನ್ನ ಫ್ರೆಂಡಿಗೆ ತೊಗೊಂಡ್ ಬರ ಹೋಗಕ್ಕೆ ಹೇಳ್ತೇನೆ. ಅಲ್ಲಿ ಎರಡು ಲೂಟ್ ಬಾಕ್ಸ್ ಕಾಣಕಂತಿದ್ವು ನನಗೆ, ನಾ ಅವ್ನು ಹೋಗಿ ತೊಗೊಂಡ್ಬರ್ತೇನೆ. ಎಲ್ಲಿದಾವ? ಹ್ಞೂ, ಇವೆರಡು ಲೂಟ್ ಬಾಕ್ಸ್ನ ಇವೆರಡು ಲೂಟ್ ಬಾಕ್ಸ್ನಲ್ಲಿರೋ ಲೂಟ್ನ ಒಯ್ದಿಟ್ಟು ಬಂದರೆ ನಮ್ಮ ಚಾಲೆಂಜ್ ಕಂಪ್ಲೀಟ್. ನನ್ನ ಫ್ರೆಂಡ್ ಜೀಪ್ನ ಮನೆಯೊಳಗೆ ಒಯ್ಯಾಕಂತಾನ, ನೋಡೋಣ ಹೆಂಗೈತೆ ಅಂತ. ಸೊ ಇದರಲ್ಲಿ ಲೂಟ್ ಲೂಟ್ನಲ್ಲಿ ಎಷ್ಟಾಗತ್ತೆ ಅಷ್ಟು ಲೂಟ್ ಮಾಡ್ಕೊಂಡು. ಈಗ ನನ್ನ ಫ್ರೆಂಡ್ ಬರ್ತಾನೆ ಇಲ್ಲಿ, ಅವನು ಲೂಟ್ನೆಲ್ಲ ತೊಗೊಂಬರ್ತಾನೆ. ಸೊ ಅವ್ನು ಜೀಪ್ ಬಿಟ್ಟ, ಅಲ್ಲಿ ಲೂಟ್ ಐತೆ. ಸೊ ನಾನು ಹೋಗಿ ಈಗ ಎಲ್ಲ ಲೂಟ್ನ ಇದು ಮಾಡ್ತೇನೆ. ಈಗೆಲ್ಲ ಲೂಟ್ನ ಅಲ್ಲಿ ಕೆಳಗೆ ಬಿಡ್ತಾನೆ. ಹಾಗೆ ಮೇಲೆ ಹೋಗಿ ಜಿಪ್ ಲೈನ್ ಮೇಲೆ ಹೋಗಿ ಇದನ್ನ ವ್ಯೂನ ತೋರಿಸ್ತೇನೆ ನಿಮಗೆ. ಎಲ್ಲ ಬಿಟ್ಟೆ, ಅದು ಉಳಿದಿದ್ದ ಲೂಟ್ನ ನನ್ನ ಫ್ರೆಂಡ್ ತರ್ತಾನೆ ಈಗ. ಓ ಇನ್ ಇನ್ಹೇಲರ್ ಇರಲಿ, ಇನ್ಹೇಲರ್ನ ತಗೋಬೇಕು, ಯಾಕಂದ್ರೆ ಜೂನ್ ಅಲ್ಲ ನಮಗೆ ಕೆಲಸಕ್ಕೆ ಬರುತ್ತೆ ಇನ್ಹೇಲರ್. ಹಾಂ, ಮೂರು ಇನ್ಹೇಲರ್ ಅದಾವ. ಸೊ ನಾನು ಮೇಲಿಂದ ಹೋಗಿ ವ್ಯೂಸ್ ತೋರಿಸ್ ವ್ಯೂ ತೋರಿಸ್ತೇನೆ ನಿಮಗೆ ನೋಡ್ರಿ. ಸೊ ಈ ರೀತಿಯ ವ್ಯೂ ಬರ್ತಾ ಇದೆ. ಅಂದ್ರೆ ಅಷ್ಟೇನು ಲೂಟ್ ಇದ್ದಿದ್ದಿಲ್ಲ ಇಲ್ಲಿ, ಯಾಕಂದ್ರೆ ನಾವು ಬೆಟಲ್ ರಾಯಲ್ ಸ್ಟಾರ್ಟ್ ಮಾಡಿವಿ. ಬಿಯರ್ನಾಗೂ ಅಷ್ಟು ಲೂಟ್ ಸಿಗಲ್ಲ, ಬಿಯರ್ನಾಗೂ ನಾವು ಟ್ರೈ ಮಾಡೀವಿ, ಆದ್ರೆ ಜಗ್ ಸರಿ ಸತ್ತವಿ. ಹ್ಮ್ ಸೊ ಈ ರೀತಿಯಾಗಿ ವ್ಯೂಸ್ ಬರ್ತಾ ಇದೆ. ಇನ್ನೊಂದ್ಸರಿ ನೋಡಂತಾನೆ ನನ್ನ ಫ್ರೆಂಡ್ ನನ್ನ ಫ್ರೆಂಡ್ ಇಮೋಟ್ ಮಾಡ್ತಾನೆ. ಸೊ ವೋಟರ್ ಬಾಯಿ, ನಿಮ್ಮ ಚಾಲೆಂಜನ್ನ ನಾವು ಕಂಪ್ಲೀಟ್ ಮಾಡಿದ್ದೇವೆ. ಮುಂದಿನ ಸಲ ನಾವು ನಿಮಗೆ ನಿಮಗೆ ಚಾಲೆಂಜ್ ಕೊಡ್ತೇವೆ. ಈಗ ಜೂನ್ ಕೂಡ ಆಗ್ತಾ ಇದೆ. ಸೊ ಇಲ್ಲಿರೋ ಲೂಟ್ನು ಕೂಡ ನೀವು ನೋಡ್ಬೋದು. ಲೂಟ್ ಬಾಕ್ಸ್ ಯಾವುದೇ ತರದ ಲೂಟ್ ಬಾಕ್ಸ್ ಕೂಡ ಇಲ್ಲ. ಸೊ ಈ ರೀತಿಯಾಗಿ ಕಾಣ್ತಾ ಇದೆ. ಸೊ ನನ್ನ ಕಡೆ ಒಂದು ಇದು ಇದ್ದಿದೆ, ಅದನ್ನೊಂದು ಕಟ್ಟೋಣ ಮ್ಯಾಲ. ಓಕೆ, ಅದು ಒಂದು ಮ್ಯಾಲ ಬಿತ್ತು, ಕೆಳಗೆ ಬಿದ್ದಿತ್ತು ಅಂತ ಟೆನ್ಷನ್ ಐತೆ. ಜೀಪ್ ಒಂದು ಕೆಳಗೈತೆ, ಆಮೇಲೆ ಸ್ಲ್ಯಾಬ್ ಮೇಲೆ ಇಡಕ್ಕಾಗಲ್ಲ, ಅದ್ರ ಸಂಬಂಧ ಇಲ್ಲಿ ತಂದಿಟ್ಟ ನನ್ನ ಫ್ರೆಂಡ್. ನೋಡೋಣ, ಏರ್ಸಕ್ ಟ್ರೈ ಮಾಡೋಣ. ಏರ್ತಂದ್ರೆ ಚಲೋ, ಇಲ್ಲಾಂದ್ರೆ ಮೆಟ್ಲ ಮೇಲೆ ತಂದಿಟ್ರು ನಮ್ಮ ಚಾಲೆಂಜ್ ಕೂಡ ಕಂಪ್ಲೀಟ್ ಆಗುತ್ತೆ. ಸೊ ಮಿಡಿ ಮಿಡಿ ಕಿಟ್ ಎಲ್ಲ ಮೇಲೆ ಇಟ್ಟಿವಿ ನಾವು. ಸೊ ಗಾಡಿ ಕೂಡ ಹತ್ತಾ ಇಲ್ಲ ಮೇಲೆ. ಹ್ಮ್ ಮೆಟ್ಲ ಮೇಲೆ ಹತ್ತಿರ್ತಾನ ಸಾಕು. ಓಕೆ, ಸಾಕು ಸಾಕಿಷ್ಟು, ಯಾಕಂದ್ರೆ ಪೂರ ಮೆಟ್ಲ ಮೇಲೆ ಐತಿ. ಸೊ ನಮ್ಮ ಚಾಲೆಂಜ್ ಫೈನಲಿ ಕಂಪ್ಲೀಟ್. ಜೀಪ್ನ ಮೆಟ್ಲ ಮೇಲೆ ಇಟ್ಟೇವಿ, ಯಾಕಂದ್ರೆ ಅದು ಬಾಗಲ್ ನಿಂತ್ರ ಹೊರಗೆ ಬರಲ್ಲ. ಸೊ ಇಷ್ಟು ಲೂಟ್ ನಮಗೆ ಸಿಕ್ಕಿದಾವೆ. ಸೊ ಫೈನಲಿ ನಿಮ್ಮ ಚಾಲೆಂಜ್ ನಮ್ಗೆ ಕಂಪ್ಲೀಟ್ ಆಯಿತು. ಈಗ ಜೂನ್ ಕೂಡ ನಮ್ಮನ್ನ ಕಟ್ ಮಾಡ್ತಾ ಇದೆ ಹೆಲ್ತ್ನ. ಸೊ ನಾವೀಗ ನಾಕ್ ಆದ್ವಿ, ನಮ್ಮ ಫ್ರೆಂಡ್ ನಂಗೆ ರಿವಾ ಕೊಡ್ತಾನೆ, ಅದ್ರ ಬದುಕಕ್ಕಾಗಲ್ಲ. So challenge complete. So ಮುಂದಿನ ಸರಿ ನಾವು ವೋಟರ್ ಬಾಯಿ ನಿಮಗೆ ಒಂದು ಚಾಲೆಂಜ್ ಕೊಡ್ತೇವೆ. ಆ ಚಾಲೆಂಜನ್ನ ನೀವು ಕಂಪ್ಲೀಟ್ ಮಾಡಿದ್ರೆ ನೀವು ಕಂಪ್ಲೀಟ್ ಮಾಡಬೇಕು ಅಂತ ಹೇಳ್ತಾ, ಇಷ್ಟ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. Tata, bye bye, take care.